ನಮಸ್ತೆ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೌರಿಶಂಕರ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಗೌರಿ ಕುಡಿದ ಮತ್ತಿನಲ್ಲಿ ತನ್ನ ಪ್ರೀತಿನ ಶಂಕರನ ಹತ್ರ ಹೇಳ್ಕೊತಾ ಇದ್ದಾಳೆ. ನನಗೆ ಗೊತ್ತು, ನನಗೆಲ್ಲ ಗೊತ್ತು, ನಿನ್ನ ಪರ್ಸಲ್ಲಿರೋದು ನಿನ್ನ ಮನಸ್ಸಲ್ಲಿರೋದು ಎಲ್ಲ ನಾನೇ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ಶಂಕರ ಭಾವುಕನಾಗ್ತಾನೆ. ಅಮ್ಮಿಯವರೇ, ನಿಮ್ಗೆ ಈಗಲಾದ್ರೂ ಗೊತ್ತಾಯ್ತಲ್ಲ, ನಿಮ್ಮ ಮಾತು ಕೇಳಿ ಹೈ ವೋಲ್ಟೇಜಿಂದ ಚಳಿ ಚಳಿ ಅಂತ ಮೂಲೆಲಿ ಮುದ್ರಕೊಂಡು ಕೂಕಳಂಗಾಗೈತೆ ಅಂತ ಹೇಳಿದಾಗ ಗೌರಿ, ನೋಡು ನಿಜ ಹೇಳು, ನಿನಗೆ ನಿಜವಾಗ್ಲೂ ಆ ಬಿಜಿಲಿ ಬೇಕಾ ಅಂತ ಹೇಳಿದಾಗ ಶಂಕರ ಹ್ಞೂ ಅಂತಾನೆ. ಈಗ ಗೌರಿ ಶಂಕರನ ಕತ್ತಿ ಪಟ್ಟಿ ಇಟ್ಕೊಂಡು ಕೇಳ್ತಾಳೆ, ನಿಜ ಹೇಳು, ನನ್ನ ಮುಂದೆನೆ ಆ ಬಿಜ್ಲಿ ಬೇಕು ಅಂತ ಹೇಳ್ತೀಯ, ಎಷ್ಟು ಧೈರ್ಯ ನಿನಗೆ, ಸಾಯಿಸ್ಬಿಡ್ತೀನಿ, ಇನ್ಮೇಲೆ ಬಿಜಲಿ ಬೇಕು ಇನ್ನೊಬ್ಳು ಬೇಕು ಅಂತ ಹೇಳಿದ್ರೆ ನಿನ್ನ ಕತೆ ಮುಗಿಸ್ಬಿಡ್ತೀನಿ ಅಂತ ಹೇಳ್ತಾಳೆ. ಇದನ್ನ ನೋಡಿ ಶಂಕರ ಭಾವುಕನಾಗ್ತಾನೆ. ಅಲ್ಲ ಮೇಡಮರೇ, ನಾನು ಹಂಗಂದ್ರೆ ಹಿಂಗಂತೀರ, ಹಿಂಗಂದ್ರೆ ಹಂಗಂತೀರ, ನಿಮ್ಮ ಹತ್ರ ಹೇಗಿರಬೇಕು ಅಂತ ನನಗೆ ಗೊತ್ತೇ ಆಗ್ತಾ ಇಲ್ವಲ್ಲ. ಆಗ ಗೌರಿ, ಏಯ್ ಅಮ್ಮಿ ಅನ್ನೋ ಮೇಡಮ್ ಅಂತಾನೆ ಯಾವಾಗಲೂ, ನೀನು ಆ ಬಿಜ್ಲಿ ಜೊತೆ ಸೇರ್ಕೊಂಡು ಯಾವಾಗಲೂ ನನಗೆ ಉರ್ಸ್ತೀಯಾ, ಈಗ ಉರ್ಸು ನೋಡೋಣ. ಆಗ ಶಂಕರ, ಅಲ್ಲ ಮೇಡಮರೇ, ಮನೇಲಿದ್ದಾಗ ಹಿಟ್ಲರ್ ಇದ್ದಂಗೆ ಇರ್ತೀರಾ, ಇಲ್ಲಿ ಬಂದರೆ ರೌಡಿ ಆಡ್ದಂಗೆ ಆಡ್ತಾ ಇದ್ದೀರಾ, ಇದೇನು ಮೇಡಮ್ ಅವರೇ ನಿನ್ನ ಕತೆ ಅಂತ ಹೇಳಿದಾಗ ಗೌರಿ, ಸರಿ ನಮ್ಮ ಬಾಡಿ ಗಾರ್ಡ್ದು ಬಾಡಿನೇ ನೋಡಿಲ್ವಲ್ಲ, ಎಲ್ಲಿ ನಿನ್ನ ಸಿಕ್ಸ್ ಪ್ಯಾಕ್ಸ್ ತೋರಿಸು ಅಂತ ಹೇಳಿದಾಗ ಶಂಕರ, ಅಯ್ಯಯ್ಯೋ ಕಾಡಲ್ಲಿ ಕರ್ಕೊಂಬಂದು ನನ್ನ ಮಾನ ಮರ್ಯಾದೆ ಕಳೀತಾ ಇದ್ರಲ್ಲ ಮೇಡಮರೇ, ಇದೇನು ಮೇಡಮರೇ ಅಂತ ಹೇಳಿದಾಗ ಗೌರಿ ಅಲ್ಲಿ ಕಲ್ ತಗೊಂಡು ಒಡೆಯಕ್ಕೆ ಹೋಗ್ತಾಳೆ. ಆಗ ಶಂಕರ ಓಡೋಗ್ತಾನೆ. ಆಗ ಗೌರಿ ಕೂಡ ಶಂಕರನಿಂದನೇ ಓಡ್ ಬರ್ತಾಳೆ. ಈಗ ಶಂಕರ, ಇದೇನು ಮೇಡಮ್ ಅವರೇ ಇದು, ನಿಮ್ಗೊಂದು ನ್ಯಾಯ ನನಗೊಂದು ನ್ಯಾಯನಾ, ನೀವು ಬೇಕಾದರೆ ಯಾರ ಜೊತೆ ಬೇಕಾದ್ರೂ ಇರ್ಬೋದು, ನಾವು ಇರಂಗಿಲ್ವಾ ಅಂತ ಹೇಳಿದಾಗ ಗೌರಿ ಮನಸ್ಸಲ್ಲೇ, ಓ ಇವನು ನಾನು ಅಪ್ಪ ಅಮ್ಮನ ಜೊತೆ ಇದ್ದೀನಲ್ಲ ಅದಕ್ಕೆ ಈಗ ಹೇಳ್ತಾ ಇದ್ದಾನಾ ಅಂತ ಮನಸ್ಸಲ್ಲೇ ಅಂದ್ಕೊಂಡು ಶಂಕರಂಗೆ ಒಡೆಯಕ್ಕೆ ಬರ್ತಾಳೆ. ಏಯ್ ನಾನು ಯಾರ ಜೊತೆನಾದ್ರೂ ಇರ್ತೀನಿ, ಅದನ್ನ ಕಟ್ಕೊಂಡು ನಿನಗೇನೋ ನಿನಗೇನೋ ಅಂತ ಹೊಡೆದ್ಬಿಟ್ಟು ಅಳ್ತಾಳೆ. ಆಗ ಶಂಕರ, ಇದೇನು ಮೇಡಮ್ ಅವರೇ ಇದು, ಒಂದ್ಸಲ ಹೊಡಿತೀರಾ ಬೈತೀರಾ, ಈಗ ನೋಡಿದ್ರೆ ಅಳ್ತಾ ಇದ್ದೀರಾ, ಏನಾಗಿದೆ ನಿಮಗೆ ಅಂತ ಹೇಳಿದಾಗ ಗೌರಿ, ನನಗೆ ಹೊಟ್ಟೆ ಹಸಿವಾಗ್ತಿದೆ, ನನಗೆ ತಿನ್ನೋದಕ್ಕೆ ಏನಾದರೂ ಬೇಕು. ಆಗ ಶಂಕರ, ಇಷ್ಟೊತ್ತಲ್ಲ ಈ ಕಾಡಲ್ಲಿ ಏನು ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬನ್ನಿ ನೀವು ಕಾರೊಳಗಡೆ ಕೂತ್ಕೊಳ್ಳಿ ಅಂತ ಗೌರಿನ ಕಾರೊಳಗಡೆ ಕೂರಿಸಿ ಹೋಗ್ತಾ ಇರ್ತಾನೆ. ಏಯ್ ಏನು ಬಿಜ್ಲಿ ನೋಡೋಕ್ಕಾಗ್ತಾ ಇದೆಯಾ ಅಂತ ಹೇಳಿದಾಗ ಶಂಕರ, ಇಲ್ಲ ಮೇಡಮ್ ಅವರೇ ಆ್ಯಪಲ್ಲು ಆ್ಯಪಲ್ ತರಕ್ಕೆ ಹೋಗ್ತಾ ಇದ್ದೀನಿ, ನೀವು ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿದಾಗ ಗೌರಿ, ಇನ್ನೊಂದ್ಸಲ ಯಾ ಬಿಜ್ಲಿ ಗಿಜ್ಲಿ ಅಂತ ಓದ್ಯೋ ಅಷ್ಟೇ ಕತೆ. ಜೋಗಿ ಅವ್ರಿಗೆ ಅಮ್ಮಿಯವರೇ ಸೂಟ್ ಆಗೋದು, ಜೋಗಿ ಮತ್ತು ಅಮ್ಮಿಯವರು ಮೇಡ್ ಫಾರ್ ಈಚ್ ಅದರ್ ಅಂತ ಗೌರಿ ಕುಡಿದ ಮತ್ತಿನಲ್ಲಿ ಒಬ್ಳೆ ಮಾತಾಡ್ಕೊತಾಳೆ.
ಇಲ್ಲಿ ಗಂಗಾ ಭೈರಾದೇವಿ ಹತ್ರ ಮಾತಾಡ್ತಾ ಇದ್ದಾಳೆ. ಅತ್ತೆವ್ವ ಇದೇನತ್ತೆವ್ವ ಹೀಗಾಗೋಯ್ತು, ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಆಗೋಯ್ತಲ್ಲ ಅತ್ತೆವ್ವ. ಆ ಶಂಕರ ಮತ್ತು ಗೌರಿ ಇಬ್ಬರು ಸಕಲೇಶ್ಪುರದ ರೋಡು ಮುಂದೆ ಹೋದ್ರಂತೆ ಅತ್ತೆವ್ವ, ಅಲ್ಲಿ ಮುಂದೆ ಕಾಡೆ ಅಂತೆ ಅತ್ತೆವ್ವ ಇರೋದು, ಅಲ್ಲಿ ಮುಂದೆ ದಾರಿನೇ ಇಲ್ವಂತೆ. ಇವರು ಇಬ್ಬರು ತಪ್ಪಿಸ್ಕೊಂಡ್ಬಿಟ್ಟಿದ್ರು ಅತ್ತೆವ್ವ, ಇವಾಗ ಏನು ಮಾಡೋದು, ನಮ್ಮ ಹುಡುಗರು ನೋಡಿದ್ರಂತೆ ಹೇಳ್ತಾ ಇದ್ರು ಅತ್ತೆವ್ವ ನನಗೆ ಭಯ ಆಗ್ತೈತೆ ಅಂತ ಹೇಳಿದಾಗ ಭೈರಾದೇವಿಯವರು, ಒಳ್ಳೇದೇ ಆಯ್ತಲ್ಲ, ನಾನು ನಿನಗೆ ಒಂದು ಪ್ಲಾನ್ ಹೇಳ್ತೀನಿ, ನೀನು ಹಾಗೆ ಮಾಡು. ಮೊದಲು ಆ ನ್ಯೂಸ್ ಹುಡುಗಂಗೆ ಫೋನ್ ಮಾಡು, ಹಾಸನದ ಡಿ ಸಿ ಕಾಣೆ ಆಗಿದ್ದಾಳೆ ಅಂತ ಹೆಡ್ಲೈನ್ಸ್ ಹಾಕ್ಸು. ಆಗ ಶಂಕರ ಮತ್ತು ಗೌರಿ ಇಬ್ರಿಗೂ ಮನಸ್ತಾಪ ಬರುತ್ತೆ, ಅವರಿಬ್ರು ಜೀವನದಲ್ಲಿ ಒಂದಾಗ್ಲೇಬಾರ್ದು, ಆ ರೀತಿ ಮಾಡ್ಬೋದು ಅಂತ ಹೇಳಿದಾಗ ಗಂಗಾಗೆ ತುಂಬ ಖುಷಿ ಆಗುತ್ತೆ. ಈಗ ಶಂಕರ ಬೆಂಕಿನಲ್ಲಿ ಕಾಡ್ಗೆಣಸನ್ನ ಸುಡ್ತಾ ಇದ್ದಾನೆ. ಈ ಕತ್ಲಲ್ಲಿ ಈ ಕಾಡಲ್ಲಿ ಈ ಬೆಂಕಿ ಹತ್ರ ಗೆಣಸುಡೋ ಮಜಾನೇ ಬೇರೆ ಅಂತ ಹೇಳಬೇಕಾದ್ರೆ ಗೌರಿಗೆ ಎಚ್ಚರಿಕೆ ಆಗುತ್ತೆ. ಊಟ ರೆಡಿ ಆಯ್ತಾ ಅಂತ ಹೇಳಿದಾಗ ಶಂಕರ, ಆ ಆಯ್ತು ಆಯ್ತು, ನಾನೇ ಅಲ್ಲಿಗೆ ತಂದೆ, ನೀವು ಅಲ್ಲೇ ಕೂತ್ಕೊಳ್ಳಿ ಅಂತ ಹೇಳಿದಾಗ ಗೌರಿ, ಬೇಡ ನಾನೇ ಬಂದೆ ಅಂತ ಹೇಳಿ ಕೆಳಗಡೆ ಇಳಿದು ಬರ್ತಾಳೆ. ಆಗ ಶಂಕರ, ತಗೊಳ್ಳಿ ಮೇಡಮ್ ಅವರೇ, ಕಾಡ್ಗೆಣಸು ಬಲು ರುಚಿಯಾಗಿರ್ತೈತೆ, ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳಿ ಅಂತ ಹೇಳಿದಾಗ ಗೌರಿ, ಹೌದಾ ಜೋಗಿಯವರೇ, ನನಗೆ ಈ ರೀತಿ ಕಾಡಲ್ಲಿ ಹಕ್ಕಿ ಥರ ಆರಬೇಕು ಅಂತ ಆಸೆ ಇತ್ತು, ಆ ಆಸೆ ನಿಮ್ಮಿಂದ ಪೂರ್ಣಗೊಳ್ತು, thank you so much ಅಂತ ಶಂಕರನ ತಬ್ಕೊಳಕ್ಕೆ ಹೋಗ್ತಾಳೆ. ಆಗ ಶಂಕರ, ಇರಲಿ ಇರಲಿ, ನೀವು ನನ್ನನ್ನು ತಬ್ಕೊಂಡು ಖುಷಿನ ವ್ಯಕ್ತಪಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀರ ಅಲ್ವಾ ಅಂತ ಹೇಳಿದಾಗ ಗೌರಿ, ಕನಸು ಕಾಣ್ತಾ ಇದ್ಯಾ, ನಾನು ನಿನ್ನ ತಬ್ಕೊಂತೀನ, ನೋ ಚಾನ್ಸ್, ಕೊಡಿಲಿ ಗೆಣಸು ಅಂತ ಹೇಳಿ ಗೌರಿ ಗೆಣಸನ್ನ ತಿಂತಾಳೆ. ಆ ತುಂಬ ಚೆನ್ನಾಗಿದೆ, ಏನಾಗಿ ನೋಡ್ತಾ ಇದ್ಯಾ, ನನಗೆ ದೃಷ್ಟಿ ಆಗಲ್ವಾ, ಆ ಕಡೆ ತಿರ್ಕೋ. ಆಗ ಶಂಕರ, ನಾನಾ ನಾನು ನಿಮ್ಮನೇಲಿ ನೋಡಿದೆ ಮೇಡಮ್ ಅವರೇ, ನಾನು ನೋಡಿದ್ದು ಪ್ರಕೃತಿನ ಅಂತ ಹೇಳಿದಾಗ ಗೌರಿ, ಪ್ರಕೃತಿನ ಯಾರದು ಅಂತ ಹೇಳಿದಾಗ ಶಂಕರ, ಆ ಪ್ರಕೃತಿ ನಮ್ಮತ್ತೆ ಮಗಳು. ಈಗ ಗೌರಿ, ಸುಮ್ಮನೆ ಕಾಮಿಡಿ ಮಾಡಬೇಡ, ಮನೇಲಿ ಅಪ್ಪಾಜಿ ಅಮ್ಮ ಭುವಿ ಎಲ್ಲರೂ ಗಾಬರಿ ಆಗಿರ್ತಾರೆ, ನಾನು ಕಾಣ್ತಾ ಇಲ್ಲ ಅಂತ, ಹೋಗಿ ಸಿಗ್ನಲ್ ಸಿಗುತ್ತಾ ಅಂತ ಟ್ರೈ ಮಾಡು ಅಂತ ಹೇಳಿದಾಗ ಶಂಕರ, ಓ ಇವರೊಬ್ರಿಗೆ ಫ್ಯಾಮಿಲಿ ಇರೋದು, ನನಗೇನು ಫ್ಯಾಮಿಲಿನೇ ಇಲ್ಲ, ನನಗೂ ನಮ್ಮವ್ವ ಎಲ್ಲ ಕಾಯ್ತಾ ಇರ್ತಾರೆ, ನಾನು ಅವ್ರಿಗೆ ಫೋನ್ ಮಾಡಿ ಹೇಳಬೇಕು. ಆಗ ಶಂಕರ ಮೊಬೈಲ್ ನೆಟ್ವರ್ಕ್ಗೆ ಟ್ರೈ ಮಾಡ್ತಾನೆ. ಈಗ ಗೌರಿ, ನನ್ನ ಹಿಂದೆ ಬಾ, ನನ್ನ ಬಲಗಡೆ ಬಾ, ಸಿಕ್ತಾ ನೆಟ್ವರ್ಕು ಅಂತ ಹೇಳ್ತಾಳೆ. ಆಗ ಶಂಕರ ಇಲ್ಲ ಅಂತ ಹೇಳಿದಾಗ ಗೌರಿ, ಹೋಗ್ಲಿ ಬಿಡು, ಸಿಗ್ಲಿಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ, ನಾನೇನು ಮೊಬೈಲ್ ನೆಟ್ವರ್ಕ್ನ ಜೊತೆಲಿಟ್ಕೊಂಡಿದ್ದೀನ, ನಾನು ಓದಲ್ಲೆಲ್ಲ ನೆಟ್ವರ್ಕ್ ಸಿಗೋಕ್ಕೆ ಅಂತ ಶಂಕರ ಮನಸ್ಸಲ್ಲೇ ಅನ್ಕೊತಾನೆ. ಆಗ ಗೌರಿ, ಮತ್ತೆ ನಿಂದು ಊಟ ಆಯ್ತಾ ಅಂತ ಹೇಳಿದಾಗ ಶಂಕರಂಗೆ ತುಂಬ ಖುಷಿ ಆಗತ್ತೆ. ಈಗ ಶಂಕರ ಗೌರಿ ಹತ್ರ ಓಡ್ ಬರ್ತಾನೆ. ಆದರೆ ಗೌರಿ ಊಟನೆಲ್ಲ ಖಾಲಿ ಮಾಡಿಬಿಟ್ಟಿರ್ತಾಳೆ. ನಿಮ್ಮದು ಊಟ ಆಯ್ತಾ ಅಂತ ಹೇಳಿದಾಗ ಶಂಕರ, ಓ ಹೊಟ್ಟೆ ತುಂಬ ತುಂಬ ಹೋಗ್ಬಿಟ್ಟೈತೆ, ನಿಮ್ಮದು ಊಟ ಆಯ್ತಲ್ಲ ತೃಪ್ತಿಯಾಗಿರಿ ಅಂತ ಹೇಳಿದಾಗ ಗೌರಿ, ಓ ಹೌದಾ, ಟವರ್ ಸಿಕ್ತಾ ಅಂತ ಹೇಳಿದಾಗ ಶಂಕರ, ಮೇಡಮ್ಮರೇ ಅದು ಟವರು ಹೆಗ್ಲ ಮೇಲೆ ಹಾಕೊಂಡು ಓಡಾಡೋ ಟವಲಲ್ಲ, ಟವರ್ ಸಿಕ್ಕಿದಾಗ ಹೇಳ್ತೀನಿ, ಸ್ವಲ್ಪ ಸುಮ್ಕೆ ಇರಿ. ಇಲ್ಲಿ ನ್ಯೂಸಲ್ಲೆಲ್ಲ ಹಾಸನದ ಡಿ ಸಿ ಕಾಣೆ ಆಗಿದ್ದಾರೆ ಅಂತ ಟಿ ವಿಲೆಲ್ಲ ಬರ್ತಾ ಇರುತ್ತೆ. ಇದನ್ನ ನೋಡಿ ಆನಂದ್ ಮತ್ತೆ ವಾಸಂತಿ ಅವರು ಗಾಬರಿ ಆಗ್ತಾರೆ. ವಿಜಯ ವಿಜಯ ಬಾಮ್ಮ ಇಲ್ಲಿ ಅಂತ ಹೇಳಿ ವಿಜಯ ಅವ್ರನ್ನ ಕರೀತಾರೆ. ಈಗ ವಿಜಯ್ ಅವರು ಬಂದು ನ್ಯೂಸನ್ನು ನೋಡ್ತಾರೆ. ಇದೇನಪ್ಪ ಅಜ್ಜಿ, ಹಾಸನದ ಡಿ ಸಿ ಕಾಣೆ ಆಗಿದ್ರಿಂದ ಬರ್ತಾ ಇದೆ, ಇರಿ ನನಗೊಬ್ರು ನ್ಯೂಸ್ ರಿಪೋರ್ಟರ್ ಗೊತ್ತು, ಅವ್ರಿಗೆ ಕಾಲ್ ಮಾಡಿ ಕೇಳ್ತೀನಿ ಅಂತ ಹೇಳಿ ವಿಜಯ್ ಅವರು ನ್ಯೂಸ್ ಅವ್ರಿಗೆ ಕಾಲ್ ಮಾಡ್ತಾರೆ. ಹಾಂ ಏನು ಸರ್, ನಿಮಗೂ ಇದ್ರ ಬಗ್ಗೆ ಗೊತ್ತಿಲ್ವಾ ಸರ್, ಹೇಗಾದರೂ ಮಾಡಿ ತಿಳ್ಕೊಳ್ಳಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅಪ್ಪಾಜಿ ಅವ್ರಿಗೂ ಇದ್ರ ಬಗ್ಗೆ ಏನು ಗೊತ್ತಿಲ್ವಂತೆ. ಅಪ್ಪಾಜಿ ಏನು ಮಾಡೋದು ಇವಾಗ, ನನಗೆ ತುಂಬ ಭಯ ಆಗ್ತಿದೆ. ಗೌರಿ ಶಂಕರ ಅವ್ರ ಜೊತೆ ಹೋಗಿರೋದು, ನನಗೆ ಅವ್ರ ಮೇಲೆ ನಂಬಿಕೆ ಇದೆ, ಏನೂ ಆಗಲ್ಲ ಅಲ್ವಾ ಅಪ್ಪಾಜಿ ಅಂತ ಹೇಳಿದಾಗ ಆನಂದವರು, ವಿಜಯ್ ಸ್ವಲ್ಪ ಸುಮ್ಮನೆ ಇರಮ್ಮ, ಹೋಗಿರೋದು ನಮ್ಮ ಶಂಕರ, ಅವನು ಗೌರಿನ ಚೆನ್ನಾಗಿ ನೋಡ್ಕೊಂಡೇ ನೋಡ್ಕೊತಾನೆ, ನೋಡು ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಹಾಗಾಗಿ ನಮಗೂ ಏನೂ ಅನ್ಯಾಯ ಆಗೋದಿಲ್ಲ, ನೀವು ಯೋಚನೆ ಮಾಡಬೇಡಿ, ಹೋಗಿ ಮಲ್ಕೊಳ್ಳಿ ಅಂತ ಆನಂದ್ ಅವರು ಹೇಳ್ತಾರೆ. ಈಗ ಗೌರಿ ಶಂಕರನ ಕೈ ಇಟ್ಕೊತಾಳೆ. ಶಂಕರನ ಕೈ ಇಟ್ಕೊಂಡು ಕಾರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ತಗೊಳ್ಳಿ ಈ ಬಿಸ್ಕೆಟ್ ತಿನ್ನಿ, ನೋಡಿ ನನ್ನ ಬ್ಯಾಗಲ್ಲಿ ಯಾವಾಗಲೂ ಬಿಸ್ಕೆಟ್ ಇಟ್ಕೊಂಡಿರ್ತೀನಿ, ಅದು ನೆನಪಾಯ್ತು, ನೀವು ನನಗೆ ಹೊಟ್ಟೆ ತುಂಬಿಸಿದ್ದೀರಾ, ಹೊಟ್ಟೆ ತುಂಬಿಸೋರು ಯಾವಾಗಲೂ ಹಸ್ಕೊಂಡಿರ್ಬಾರ್ದಲ್ವಾ, ತಗೊಳ್ಳಿ ಅಂತ ಹೇಳಿದಾಗ ಶಂಕರ, ಓ ನೀವು ಬಿಸ್ಕೆಟ್ನ ಒಳ್ಳೆ ಬಿರಿಯಾನಿ ಥರ ಕೊಡ್ತಾ ಇದ್ದೀರಾ, ಸರಿ ಆಯಿತು ಕೊಡಿ ಅಂತ ಹೇಳಿ ಶಂಕರ ಹೋಗಿ ಆ ಬಿಸ್ಕೆಟ್ನ ತಿಂತಾ ಇರ್ತಾನೆ. ಏನಪ್ಪ ದೇವ್ರೆ, ಮಾಂಸ ತಿನ್ನೋ ಬಾಯಲ್ಲಿ ಬಿಸ್ಕೆಟ್ ತಿನ್ನಂಗೆ ಮಾಡ್ಬಿಟ್ಟಲ್ಲಪ್ಪ, ನಾನು ಕಾಡಲ್ಲೆಲ್ಲ ಓಡಾಡ್ಕೊಂಡು ಗೆಣಸು ತಂದು ಸುಟ್ಕೊಟ್ರೆ ಅದನ್ನೆಲ್ಲ ತಿಂದ್ಬಿಟ್ಟು ಇವಳು ವಟ ವಟ ಅನ್ನೋ ಬಾಯಲ್ಲಿ ಬಿಸ್ಕೆಟ್ ಕೊಟ್ಟಿದ್ದಾಳೆ, ದೇವ್ರೇ ಏನಪ್ಪ ಇದಿನ ಕತೆ ಅಂತ ಶಂಕರ ಬೈಕೊಂಡು ಬಿಸ್ಕೆಟ್ ತಿಂತಾನೆ. ಈಗ ಬೆಳಗಾಗತ್ತೆ, ಗೌರಿಗೆ ಎಚ್ಚರಿಕೆ ಆಗತ್ತೆ. ನಾನು ಇಲ್ಲಿದ್ದೀನಿ ಅಂತ ಕೆಳಗಡೆ ಇಳಿದು ಬಂದು ನೋಡಿದ್ರೆ ಶಂಕರ ಅಲ್ಲೇ ನೆಲದ ಮೇಲೆ ಮಲಗಿರ್ತಾನೆ. ಜೋಗಿಯವರೇ, ನಾನು ಎಷ್ಟೇ ಬೈದರು, ನಿಮ್ಮನ್ನು ಎಷ್ಟೇ ಅವಮಾನ ಮಾಡಿದ್ರು, ನೀವು ನನ್ನನ್ನು ಎಷ್ಟೇ ಚೆನ್ನಾಗಿ ನೋಡ್ಕೊಂಡ್ರಿ ಅಲ್ವಾ ಜೋಗಿಯವರೇ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ನಿಮ್ಮನ್ನು ಬಿಟ್ಟು ದೂರ ಹೋಗೋಕ್ಕಾಗ್ತಾ ಇಲ್ಲ ಅಂತ ಗೌರಿ ಶಂಕರನ ಪಕ್ಕ ಬಂದು ಕೂತ್ಕೊತಾಳೆ. ಪ್ರೀತಿಯಿಂದ ಶಂಕರನೇ ನೋಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್.
ಕಮೆಂಟ್ ಮಾಡಿ. Thank you.